ಡೇರಿಯಾ ಶ್ರೀ ಸಿದ್ಧನಾಥ ದೇವರ ವಾರ್ಷಿಕ ಮಹೋತ್ಸವ ಯಶಸ್ವಿ ಸಂಪನ್ನ. ಜೋಯಿಡಾ:ತಾಲೂಕಿನ ಕುಂಬಾರವಾಡ ಗ್ರಾಮ ಪಂಚಾಯತ ವ್ಯಾಪ್ತಿಯ ಡೇರಿಯಾ ಗ್ರಾಮದ ಶ್ರೀ ಸಿದ್ಧನಾಥ ದೇವರ ವಾರ್ಷಿಕ ಮಹೋತ್ಸವದ ನಿಮಿತ್ತ ದಿನಾಂಕ 18 ಫೆಬ್ರವರಿ 2025 ರ ಮಂಗಳವಾರರಂದು 12:30 ಗಂಟೆಗೆ ಶ್ರೀ ಸಿದ್ಧನಾಥ ದೇವರ ಅಭಿಷೇಕ, ಮಹಾಪೂಜೆ ಮತ್ತು ಮಹಾಮಂಗಳಾರತಿ ವೈದಿಕರಾದ ಶ್ರೀ ಮಹೇಂದ್ರ ಹರಚೀಲಕರ ಅವರಿಂದ ಧಾರ್ಮಿಕ ವಿಧಿ ವಿಧಾನಗಳೊಂದಿಗೆ ನಡೆಯಿತು. ನಂತರ ತೀರ್ಥ ಪ್ರಸಾದ ವಿತರಣೆ ನಡೆಯಿತು. ಮಧ್ಯಾಹ್ನ 2:30 ಗಂಟೆಯಿಂದ ರಾತ್ರಿ 8ರವರೆಗೆ ಅನ್ನಸಂತರ್ಪಣೆ ನಡೆಯಿತು. ಅದೇ ದಿನ ರಾತ್ರಿ 8 ಗಂಟೆಗೆ ಭಜನಾ ಕಾರ್ಯಕ್ರಮ ಹಾಗೂ ಊರಿನ ಮಿರಾಶಿ ನಾನಾ ಡೇರೆಕರ ಪೂಜಾ ಕಾರ್ಯನಿರ್ವಹಿಸಿದರು. ನಂತರ ಶ್ರೀ ದೇವರ ಫಲಪ್ರಸಾದ ಸವಾಲ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಗಣ್ಯರು, ಊರಿನ ಪ್ರಮುಖರು, ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. ಸ್ಥಳೀಯ ಡೇರಿಯಾ ಗ್ರಾಮದ ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ನೃತ್ಯ ಕಾರ್ಯಕ್ರಮಗಳು ನಡೆಯಿತು. ನಂತರ ರಾತ್ರಿ ಶ್ರೀ ಸಿದ್ಧನಾಥ ನಾಟ್ಯ ಯುವ ಕಲಾವೃಂದ ಡೇರಿಯಾದ ಸ್ಥಳೀಯ ಕಲಾವಿದರಿಂದ ಶರದ್ ವಾಗಮಳೆ ವಿರಚಿತ ಹಾಖೆಲ್ ನಸಿಬಾಚ ಎಂಬ ಸುಂದರ ಸಂಗೀತಮಯ ಸಾಮಾಜಿಕ ಮರಾಠಿ ನಾಟಕ ಪ್ರದರ್ಶನ ನೆರೆದಿದ್ದ ಪ್ರೇಕ್ಷಕರ ಮನಸೂರೆಗೊಂಡಿತು. ನಾಟಕ ಪ್ರದರ್ಶನದಲ್ಲಿ ರಮೇಶ್, ರವೀಂದ್ರ, ಮನೋಜ್, ಅಖಿಲ, ನಿವಾಸ್, ಮೋಹನ ಡೇರೆಕರ ಸಹೋದರ ಉತ್ತಮ ಅಭಿನಯ, ಸ್ತ್ರೀ ಪಾತ್ರದಲ್ಲಿ ಪೂಜಾ ಕೊಲ್ಲಾಪುರರವರ ಉತ್ತಮ ಅಭಿನಯ, ರಂಗಸಚಿಕೆ ಶ್ರೀ ಮಲ್ಲಿಕಾರ್ಜುನ ಆರ್ಟ್ಸ್ ಸಿಟ್ಟಿಗಾಳಿ ಜೋಯಿಡಾ, ಸಂಗೀತ ವಿಭಾಗದಲ್ಲಿ ತಬಲಾ ವಾದಕರಾಗಿ ಮನೋಜ ವೇಳಿಪ, ಹಾರ್ಮೋನಿಯಂ ವಾದಕರಾಗಿ ಸಿದ್ದೇಶ ಮೈನೋಳ, ಸಂಗೀತ ದೀಪಕ ಡೇರೇಕರ, ರಿದಮ್ ಪ್ಯಾಡ್ ಸಚಿನ್ ವೇಳಿಪ, ನಿರ್ದೇಶಕ ಗಣಶ್ಯಾಮ ಡೇರೇಕರ, ಹಿನ್ನೆಲೆ ಗಾಯನ ಸಂಸ್ಕೃತಿ ಕೊಲ್ಲಾಪುರ. ಕಾರ್ಯಕ್ರಮದ ನಿರೂಪಣೆಯನ್ನು ಡಾಕ್ಟರ್ ಜಯಾನಂದ ಡೇರೇಕರ ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ದಿಲೀಪ ಡೇರೇಕರ ಸೇರಿದಂತೆ ಇನ್ನಿತರ ಡೇರೇಕರ ಬಂಧುಗಳು ಸಹಕಾರ ನೀಡಿದರು. ವಿವಿಧ ಆಟಿಕೆಯ ಅಲಂಕಾರಿಕ ವಸ್ತುಗಳು, ಗೃಹೋಪಯೋಗಿ ವಸ್ತುಗಳ ಅಂಗಡಿಗಳು, ಮಿಠಾಯಿ, ಸಿಹಿ ತಿನಿಸುಗಳ, ಮಿರ್ಚಿ, ಈರುಳ್ಳಿ ಭಜಿ, ಚಹಾ ಅಂಗಡಿಗಳಲ್ಲಿ ವ್ಯಾಪಾರ ಜೋರಾಗಿ ನಡೆಯಿತು. ಊರಿನ ಪ್ರಮುಖರಾದ ಹಂಬೀರ ಡೇರೇಕರ, ನಾನಾ ಡೇರೇಕರ, ಪ್ರೇಮಾನಂದ ಡೇರೇಕರ, ಎಂಕು ಡೇರೇಕರ, ಅಶೋಕ ಡೇರೇಕರ, ಜಯಂತ್ ಗಾವಡ, ರವಿಶಂಕರ ಡೇರೇಕರ ಸಹಕರಿಸಿದರು. ಗಣ್ಯರಾದ ದತ್ತಾ ನಾಯ್ಕ, ಉಪಾಧ್ಯಕ್ಷರು ಕಾತೇಲಿ ಗ್ರಾಮ ಪಂಚಾಯತ ಸದಸ್ಯರಾದ ವಿಜಯಲಕ್ಷ್ಮೀ ಡೇರೇಕರ, ಸುರೇಶ ಬಂಗಾರಿ, ಮಂಗೇಶ ಕಾಮತ, ನಂದಿಗದ್ದೆ ಗ್ರಾಮ ಪಂಚಾಯತ ಸದಸ್ಯರಾದ ಶ್ರೀ ದವಳೋ ಸಾವರ್ಕರ್ ಇನ್ನಿತರ ಪ್ರಮುಖರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾದರು. ಎಲ್ಲ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ಶ್ರೀ ಸಿದ್ಧನಾಥ ದೇವರ ಕೃಪೆಗೆ ಪಾತ್ರರಾದರು. ದೇವಸ್ಥಾನ ಸಮಿತಿಯವರು ವಾರ್ಷಿಕ ಮಹೋತ್ಸವದ ಯಶಸ್ಸಿಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿದರು.